ಜೋಯಿಡಾದ ಕುಣಬಿ ಭವನದ ಆವರಣದಲ್ಲಿ ಏಳನೇ ದಿನಕ್ಕೆ ಮುಂದುವರಿದ ಕುಣಬಿ ಜನಾಂಗದ ಉಪವಾಸ ಸತ್ಯಾಗ್ರಹ. ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಕುಣಬಿ ಭವನದ ಆವರಣದಲ್ಲಿ ಜಿಲ್ಲಾ ಕುಣಬಿ ಸಮಾಜದ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಉಪವಾಸ ಸತ್ಯಾಗ್ರಹವು ಇಂದು ಭಾನುವಾರ ಏಳನೇ ದಿನಕ್ಕೆ ಮುಂದುವರೆದಿದೆ. ಇಂದು ಭಾನುವಾರ ಚೌಕನಗಾಳಿಯ ಕುಣಬಿ ಮಹಿಳಾ ಸಂಘದ ಸದಸ್ಯರು ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಬೆಂಬಲವನ್ನು ಸೂಚಿಸಿ ಹೋರಾಟದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಣಬಿ ಮಹಿಳಾ ಸಂಘದ ಅಧ್ಯಕ್ಷೆ ವಿದ್ಯಾ ವೆಳಿಪ್ ಅವರು, ಮಹಿಳೆಯರು ಸಂಘಟಿತರಾಗಿ ಸಮಾಜವನ್ನು ಬಲಪಡಿಸಲು ಮುಂದೆ ಬರಬೇಕು. ಕುಣಬಿ ಸಮಾಜದ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕಾಗಿದೆ ಎಂದರು. ಕುಣಬಿ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲೇಬೇಕು. ಈ ಹೋರಾಟಕ್ಕೆ ಸದಾ ಬೆಂಬಲವಿದೆ ಎಂದರು. ಜೋಯಿಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ ಸೇರಿದಂತೆ ಮಹಿಳಾ ಪ್ರಮುಖರಾದ ರವಿಕಲಾ ವೆಳಿಪ್, ಪ್ರಭಾವತಿ ಮಿರಾಶಿ, ರೇಷ್ಮಾ ವೆಳಿಪ್, ಸಂಧ್ಯಾ ವೆಳಿಪ್, ರಮ್ಯಾ ವೆಳಿಪ್ ಹಾಗೂ ಸುಷ್ಮಾ ಮಿರಾಶಿ ಮೊದಲಾದವರು ಹೋರಾಟವನ್ನು ಬೆಂಬಲಿಸಿ ಮಾತನಾಡಿದರು. ಮರಾಠ ಸಮಾಜದ ಮುಖಂಡರಾದ ಮನೋಹರ್ ದೇಸಾಯಿ ಅವರು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್, ಮುಖಂಡರಾದ ಮಾಬಾಳು ಕುಂಡಲ್ಕರ್, ಸುಭಾಷ್ ವೆಳಿಪ್, ಪ್ರಸನ್ನ ಗೌಡ, ನಾರಾಯಣ್ ವೆಳಿಪ್, ಶಂಕರ್ ವೆಳಿಪ್, ಕೃಷ್ಣ ಮಿರಾಶಿ, ದತ್ತಾ ಗೌಡ, ಪ್ರಭಾಕರ್ ವೆಳಿಪ್, ದಯಾನಂದ್ ಮಿರಾಶಿ, ತುಕಾರಾಮ್ ಗೌಡ, ರಾಜೇಂದ್ರ ಮಿರಾಶಿ ಮೊದಲಾದವರು ಉಪಸ್ಥಿತರಿದ್ದರು.